ನಿಮಗೆಲ್ಲ ನ್ಯಾಚುರಲ್ ಆಗಿ ಈ ಮಳೆಗಾಲದಲ್ಲಿ ಬೆಳೆಯುವಂಥ ಸೊಪ್ಪಿನ ಗಿಡ ತೋರಿಸ್ತೀನಿ ನೋಡಿ. ಇದೆ ಈ ಸೊಪ್ಪನ್ನ ಊರಲ್ಲಿರೋ ಹಳ್ಳಿಯಲ್ಲಿರೋರು ಆದರೆ ನೋಡಿರ್ತಾರೆ, ಅದರಲ್ಲೂ ನಮ್ಮ ಕಡೆ ಇರೋರು ಗೊತ್ತೇ ಇರುತ್ತೆ, ತುಂಬ ಫೇಮಸ್ ಅಂದ್ಕೊಳ್ಳಿ. ಇದ್ರ ಹೆಸರು ಅಣ್ಣೆ ಸೊಪ್ಪು ಅಂತೇಳಿ. ನಮ್ಮ ಕಡೆ ಇರೋರು ಯಾರಾದರೂ ಇದನ್ನು ನೋಡ್ತಾ ಇದ್ದರೆ, ಅಂದರೆ ನಮ್ಮ ಕಡೆ ಅಂದರೆ ತುಮಕೂರು ಕಡೆ ಇರೋರು, ಇನ್ ಇಂಥ ಬಯಲು ಪ್ರದೇಶ ಇರೋವಂಥ ಕಡೆ ಬೆಳೆಯುತ್ತೆ. ಬೇರೆ ಕಡೆನೂ ಬೆಳೆಯುತ್ತೋ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಅಂತೂ ತುಂಬ ಕಾಣುತ್ತೆ ಎಲ್ಲ ಕಡೆ. ನಮ್ಮ ಆಲ್ಮೋಸ್ಟ್ ನಾನು ಅಡ್ಡಾಡೋಂಥ ಊರುಗಳ ಕಡೆ ಎಲ್ಲ ಈ ಈ ಸೊಪ್ಪು ಕಾಣುತ್ತೆ, ನಾನು ನೋಡಿರೋ ಕಡೆ ಎಲ್ಲ, ಅಂದರೆ ನಾನಿರೋ ಅಂಥ ಪ್ರದೇಶದಲ್ಲಿ. ಏನಂತಂದರೆ ಇದು ಅಣ್ಣೆ ಸೊಪ್ಪಿದು. ಯಾವುದೇ ಬೆಳೆ ಬೆಳೆದ್ರೂ ಇವಾಗ ಇದು ಬೀಜ ಇರುತ್ತೆ ಇದರಲ್ಲಿ, ಈ ಮೇಲ್ಗಡೆ ಈ ಬೀಜ ಕರ್ರಗೆ ಚಿಕ್ಕದಾಗಿರುತ್ತೆ, ಸಾಸಿವೆಗಿಂತ ಚಿಕ್ಕದಾಗಿ ಕಾಣುತ್ತೆ ಅದು. ಅದು ಉದುರೋಗುತ್ತೆ, ಆಮೇಲೆ ಮಳೆ ಬಂದಾಗ ಮತ್ತೆ ಬೆಳೆಯುತ್ತೆ. ಏನಂತ ಅಂದರೆ ಮಳೆ ಬಂದರೆ ಸಾಕು ಈ ಥರ ಗೇಯ್ದಿರೋದ್ರಲ್ಲೆಲ್ಲ ಬೆಳ್ಕೊಂಬಿಡುತ್ತೆ ಇದು. ಒಟ್ಟಿನಲ್ಲಿ ಬೀಳಲ್ಲೆಲ್ಲ ಬೆಳೆಯಲ್ಲ, ಹೊಲ ಉಳುಮೆ ಮಾಡಿದರೆ ಮಾತ್ರನೇ ಬೆಳೆಯೋದು. ಇವಾಗ ಇದು ಕಡಲೆ ಗಿಡ ಹಾಕಿದ್ದಾರೆ, ಕಡಲೆ ಗಿಡದಲ್ಲಿ ಮಸ್ತಾಗಿದೆ ಎಣ್ಣೆ ಸೊಪ್ಪು. ಆಮೇಲೆ ಏನಂತಂದರೆ ಇದನ್ನು ಎಣ್ಣೆ ಸೊಪ್ಪನ್ನ ಇನ್ನೇನು ಎಣ್ಣೆ ಸೊಪ್ಪಿದೆ ಅಂತ ಅಂದರೆ ಬದ್ದು ಕಿತ್ಕೊಂಡು ಸೊಪ್ಪಿನ ಸಾರು ಮಾಡ್ತಾರೆ. ಎಣ್ಣೆ ಸೊಪ್ಪಿನ ಸಾರು ಎಣ್ಣೆ ಸೊಪ್ಪಿನ ಸಾರು ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಮಾಡ್ತಾ ಇರ್ತಾರೆ ಯಾವಾಗಲೂ, ಯಾವುದಾದ್ರೂ ಒಂದು ಸೊಪ್ಪು ಹುಡುಕೊಳ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಇದು ಸಿಕ್ಕಿದ್ರೆ ಇದನ್ನು ಮಾಡ್ತಾ ಇರ್ತಾರೆ ಸೊಪ್ಪು. ಈಗಲೂ ಇವಾಗ ಬೆಂಗಳೂರಿಂದ ಯಾರಾದರೂ ಬಂದಾಗ ಅವ್ರಿಗೆಲ್ಲ ಅಲ್ಲೆಲ್ಲೂ ಸಿಗಲ್ಲ ಅಂತೇಳಿ ಇದನ್ನೆಲ್ಲ ಕಿತ್ತು ಕಳಿಸ್ತಾ ಇರ್ತಾರೆ. ಏ ಮೂಟೆಗಟ್ಟಲೆ ಏ ಮೂಟೆಗಟ್ಟಲೆ ಏನಲ್ಲ, ಅಂದರೆ ಒಂದು ಎರಡು ಮೂರು ದಿವಸ ಮಾಡ್ಕೊಳ್ಳೋವಷ್ಟು ಸೊಪ್ಪನ್ನ ಕಿತ್ತು ಕಳಿಸ್ತಾ ಇರ್ತಾರೆ. ನಮ್ಮನೇಲೂ ತುಂಬ ಚೆನ್ನಾಗಿ ಸೊಪ್ಪಿನ ಸಾರು ಮಾಡ್ತಾ ಇರ್ತಾರೆ. ನಮ್ಮ ಅಜ್ಜಿ ಅಂತೂ ಇನ್ನೂ ಚೆನ್ನಾಗಿ ಮಾಡ್ತಾ ಇರುತ್ತೆ. ನೋಡಿ, ಇದೊಂಥರ ಬೆಳ್ಕೊಂಬಿಟ್ಟಿದೆ, ಅಲ್ಲೊಂಥರ ಇದೆ. ಇದ್ರ ತುಂಬ ಅಲ್ಲಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಅಣ್ಣೆ ಸೊಪ್ಪಿನ ಗಿಡಗಳು ಮಸ್ತಾಗಿದ್ದಾವೆ ನೋಡ್ರಿ. ಇಲ್ಲೊಂದಿದೆ, ಇಲ್ಲಿ ಅಲ್ಲೆಲ್ಲ ಇದ್ದಾವೆ. ಇದೊಂಥರ ಅಂದರೆ ನೇಚರ್ ಎಂಥ ಚೆನ್ನಾಗಿ ಕೊಡುತ್ತಲ್ವ ನಮಗೆಲ್ಲ. ಕಡಲೆ ಗಿಡ ಹಾಕಿದ್ರೆ ಸೊಪ್ಪು ಸಿಗುತ್ತೆ, ಆಮೇಲೆ ಅಕ್ಕಡಿ ಗಿಡ ಹಾಕ್ಬೋದು, ಕಾಳು ಸಿಗುತ್ತೆ. ಕಡಲೆ ಗಿಡ ಒಂದು ಹಾಕ್ಬಿಟ್ರೆ ಸಾಕು, ಸಾರಿಗೆ ಬೇಕಾಗೋ ಐಟಮ್ಸ್ ಎಲ್ಲ ಅದರಲ್ಲೇ ಬೆಳ್ಕೊಬಿಡ್ಬೋದು. ಇದರಲ್ಲೇ ಸ್ವಲ್ಪ ಸಾಸಿವೆ ಏನಾದರೂ ಚೆಲ್ಬಿಟ್ಟಿದ್ರೆ ಸಾಸಿವೆ ಬೆಳೆದಿರ್ತಿತ್ತು, ಹಂಗೆ ಹುಚ್ಚೆಳ್ಳು ಎಳ್ಳು ಅವೆಲ್ಲ ಬೆಳೀತಿರ್ತಿದ್ವು, ಚೆಲ್ಲಿಲ್ಲ ಅಷ್ಟೇ. ಆದರೆ ಎಣ್ಣೆ ಸೊಪ್ಪಿಗೆ ಆ ಥರ ತಾಪತ್ರ ಏನಿಲ್ಲ, ಅದು ತುಂಬ ಹಗುರಕ್ಕಿರುತ್ತೆ ಬೀಜ. ಹಾರ್ಕೊಂಬಂದರೆ ಸಾಕು, ಹಾರ್ಕೊಂಬರೋದಲ್ಲ, ಎಲ್ಲಿರುತ್ತೋ ಒಟ್ಟಿನಲ್ಲಿ ಬೆಳೀತಾ ಇರುತ್ತೆ ಸೊಪ್ಪು. ಇದಿಷ್ಟು ಅಣ್ಣೆ ಸೊಪ್ಪಿನ ಗಿಡದ ವಿಡಿಯೋ, ಗಿಡ ಅಂತಾರೆ ಇನ್ನು ಅಣ್ಣೆ ಸೊಪ್ಪಿನ ವಿಡಿಯೋ.
ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.